ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ನಮಸ್ಕಾರಕ್ಕಿರಲಿ ಪ್ರತಿ ನಮಸ್ಕಾರ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ನಾವು ಯಾರನ್ನಾದರೂ ಭೇಟಿಯಾದಾಗ ಮೊದಲು ಪರಸ್ಪರ ನಮಸ್ಕಾರ ಮಾಡಿದ ನಂತರವೇ ಉಭಯ ಕ್ಷೇಮ ಸಮಾಚಾರವನ್ನು ಮಾಡುತ್ತೇವಲ್ಲವೇ? ಆದರೆ ಕೆಲವರು ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಮಾಡದೆ ತಮ್ಮ ಅಹಂಕಾರವನ್ನು ಪ್ರದರ್ಶನ ಮಾಡುವವರೇ ಹೆಚ್ಚಾಗಿದ್ದಾರೆ. ಇದರಿಂದ ವ್ಯಕ್ತಿಯ ಘನತೆಗೆ ಪೆಟ್ಟು ಬಿದ್ದು ಸಮಯಾವಕಾಶ ಸಿಕ್ಕಾಗ ಅದರ ಪ್ರತಿಫಲವನ್ನು ಅನುಭವಿಸಬೇಕಾಗುತ್ತದೆ. ದುರ್ಯೋಧನನು ಪಾಂಡವರೊಡನೆ ಪ್ರತಿಕಾರ ಮಾಡದ ಭೀಷ್ಮ ಪಿತಾಮಹರನ್ನು ಅವಮಾನಿಸಿದಾಗ ಭೀಷ್ಮ ಪಿತಾಮಹರು ತಕ್ಷಣ ಪಾಂಡವರನ್ನು ಕೊಲ್ಲುತ್ತೇನೆ ಎಂದು ಭೀಷ್ಮ ಪ್ರತಿಜ್ಞೆ ಮಾಡುತ್ತಾರೆ. ಇವರ ಸಾಮರ್ಥ್ಯಗಳ ಬಗ್ಗೆ ಅರಿವಿದ್ದ ಪಾಂಡವರ ಶಿಬಿರದಲ್ಲಿ ಆತಂಕ ಸೃಷ್ಟಿಯಾಗುತ್ತದೆ. ತಡಮಾಡದೆ ಶ್ರೀಕೃಷ್ಣನು ದ್ರೌಪದಿಯೊಂದಿಗೆ ನೇರವಾಗಿ ಭೀಷ್ಮ ಪಿತಾಮಹರ ಶಿಬಿರವನ್ನು ತಲುಪುತ್ತಾರೆ. ದ್ರೌಪದಿಗೆ ಒಳಗೆ ಹೋಗಿ ಭೀಷ್ಮರಿಗೆ ನಮಸ್ಕರಿಸು ಎಂದು ಹೇಳಿ ಶಿಬಿರದ ಹೊರಗಡೆ ನಿಲ್ಲುತ್ತಾರೆ. ದ್ರೌಪದಿ ಒಳಗೆ ಹೋಗಿ ಪಿತಾಮಹ ಭೀಷ್ಮರಿಗೆ ನಮಸ್ಕರಿಸಿದಾಗ ಅವರು ಅಖಂಡ ಸೌಭಾಗ್ಯವತಿ ಭವ ಎಂದು ಆಶೀರ್ವದಿಸಿ ಕಳುಹಿಸುತ್ತಾರೆ. ಆಗ ಶ್ರೀಕೃಷ್ಣನು ದ್ರೌಪದಿಯನ್ನು ಉದ್ದೇಶಿಸಿ, ನೋಡು, ನೀನು ಹೋಗಿ ಭೀಷ್ಮರಿಗೆ ನಮಸ್ಕಾರ ಸಲ್ಲಿಸಿದ ಪ್ರತಿಯಾಗಿ ಪಾಂಡವರಿಗೆ ಜೀವದಾನ ಲಭಿಸಿದಂತಾಯಿತು ಎನ್ನುತ್ತಾರೆ. ಇದೇ ರೀತಿ ಪಾಂಡವರು ಮತ್ತು ಕೌರವರು ಪರಸ್ಪರ ಗೌರವದಿಂದ ನಮಸ್ಕರಿಸಿದ್ದರೆ ಮಹಾಭಾರತದ ಯುದ್ಧವೇ ಸಂಭವಿಸುತ್ತಿರಲಿಲ್ಲ. ಅಪಾರ ಪ್ರಾಣಹಾನಿಯೂ ಕೂಡ ನಡೆಯುತ್ತಿರಲಿಲ್ಲ. ನಮಸ್ಕಾರವು ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿದ್ದು ಪರಸ್ಪರ ಗೌರವ ಹೆಚ್ಚಿಸಿ ದ್ವೇಷವನ್ನು ಧ್ವಂಸ ಮಾಡಿ ಸುವಿಚಾರದ ಸದ್ವರ್ತನೆಗೆ ದಾರಿ ಮಾಡಿಕೊಡುತ್ತದೆ. ಎನಗಿಂತ ಕಿರಿಯರಿಲ್ಲ ಎಂಬ ಭಾವದೊಂದಿಗೆ ಬೀಗುವುದನ್ನು ಬದಿಗೆ ಸರಿಸಿ ಬಾಗಿ ನಮಸ್ಕಾರ ಮಾಡಿದರೆ ಪ್ರತಿಯಾಗಿ ಶುಭ ಹಾರೈಕೆಯೇ ಸಿಗುತ್ತದೆ. ನಮ್ಮೊಂದಿಗೆ ನಿತ್ಯ ವ್ಯವಹರಿಸುವವರೊಂದಿಗೆ ನಮಸ್ಕಾರದ ಪರಸ್ಪರ ವಿನಿಮಯ ಮಾಡಿಕೊಳ್ಳದೆ ಗಂಟು ಮೋರೆ ಹಾಕಿಕೊಂಡು ಬೀಗದೆ ಪರಸ್ಪರ ನಮಸ್ಕಾರದೊಂದಿಗೆ ಸದ್ವಿಚಾರದ ಮಾಧುರ್ಯದ ಮಾತುಗಳನ್ನಾಡುತ್ತಾ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿಕೊಂಡು ನಮಗೊಪ್ಪಿತ ಕಾರ್ಯದಲ್ಲಿ ನಿರತವಾದರೆ ನೆಮ್ಮದಿ ಮನೆ ಮಾಡುವುದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ್. ಎಲ್ಲರಿಗೂ ನಮಸ್ಕಾರಗಳು.